ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 5 HP 37 stage ಎಷ್ಟು ಪ್ರೆಷರಾಗಿ ನೀರು ಹೊಡಿತಾ ಇದೆ ಅಂದ್ಬಿಟ್ಟು ನೋಡಿದ್ರಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ಮೋಟ್ರ್ ಕೆಪಾಸಿಟಿ ಬಂದ್ಬಿಟ್ಟು 5 HP, pump capacity ಬಂದ್ಬಿಟ್ಟು 37 ಸ್ಟೇಜು, 440 ಅಡಿ ಕೆಲಸ ಮಾಡುತ್ತೆ. ಪೈಪ್ ಇರೋದು ಇವ್ರದ್ದು 600 ಅಡಿ. ಇನ್ನು 140 ಅಡಿ ಎಕ್ಸ್ಟ್ರಾ ಕೆಪಾಸಿಟಿಗೆ ಮೋಟ್ರ್ ಪಂಪ್ನ ತಂದು ಬಿಡ್ತಾ ಇರೋದು. ಯಾಕಂದರೆ ಇವ್ರದ್ದು ಹಳೇದೊಂದು ಮೋಟ್ರ್ ಇತ್ತು, 5 HP 30 stage. Motor ಹತ್ರ ಗೇಟ್ ವಾಲ್ ಓಪನ್ ಮಾಡಿಬಿಟ್ಟು ನೀರು ಬಿಟ್ಟರೆ ಪ್ರೆಷರಾಗಿ ನೀರು ಬರೋದು. ಆದರೆ ಲಾಸ್ಟ್ ಗೇಟ್ ವಾಲಲ್ಲಿ ನೀರು ಕಮ್ಮಿ ಬರೋದು. ಯಾಕಂದರೆ ಅದು ಮೋಟ್ರ್ ಪಂಪು ಕೆಲಸ ಮಾಡೋದು 600 ಅಡಿ, ಪೈಪ್ ಇರೋದು 600 ಅಡಿ. ಬೋರ್ವೆಲ್ ಹತ್ರನೇ ಗೇಟ್ ವಾಲ್ ಓಪನ್ ಮಾಡಿ ಮೋಟ್ರ್ ಸ್ಟಾರ್ಟ್ ಮಾಡಿದ್ರೆ ಪ್ರೆಷರಾಗಿ ಬರೋದು, ಲಾಸ್ಟ್ ಗೇಟ್ ವಾಲ್ ಹತ್ರ ನೀರು ಕಮ್ಮಿ ಬರೋದು. ಅದಕ್ಕೋಸ್ಕರ ಹೇಳೋದು ಫ್ರೆಂಡ್ಸ್, ಮೋಟ್ರ್ ಪಂಪು ಬೋರ್ವೆಲ್ ಬಿಡೋದ್ಕಿಂತ ಎಕ್ಸ್ಟ್ರಾ 100 ಅಡಿ 200 ಅಡಿ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ನಿಮಗೇನು ಪ್ರಾಬ್ಲಮ್ ಆಗೋಲ್ಲ. ಸ್ವಲ್ಪ ನೀರು ಕಮ್ಮಿ ಬರ್ಬೋದು ಅಷ್ಟೇ. ಆದರೆ ಬೋರ್ವೆಲ್ ಹತ್ರ ಎಷ್ಟು ಪ್ರೆಷರಾಗಿ ನೀರು ಬರುತ್ತೋ ಲಾಸ್ಟ್ ಗೇಟ್ ವಾಲ್ ಹತ್ರನೂ ಅಷ್ಟೇ ಪ್ರೆಷರಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ನಮ್ಮ ರೈತರುಗಳು ಏನು ಮಾಡ್ತಾಯಿದ್ದಾರೆ ಅಂದರೆ motor pump capacity, pipe capacity ಅಷ್ಟೇ ಬಿಟ್ಬಿಟ್ಟಿರ್ತಾರೆ. ಆದರೆ ಲಾಸ್ಟ್ ಗೇಟ್ ವಾಲ್ ಹತ್ರ ಪ್ರೆಷರಾಗಿ ನೀರು ಬರೋಲ್ಲ. ಈ ರೀತಿ ಎಡವಟ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಕ್ಸ್ಟ್ರಾ 100 ಅಡಿ 200 ಅಡಿ ಎಕ್ಸ್ಟ್ರಾ ಕೆಲಸ ಮಾಡೋಂಗೆ ತೊಗೊಬಂದ್ಬಿಡಿ. ಮತ್ತು ನಿಮ್ಮ ಬೋರ್ವೆಲ್ ಡ್ರಿಲ್ಲಿಂಗ್ ಎಷ್ಟು ಮಾಡಿಸಿರ್ತೀರೋ ಅದರಿಂದ 100 ಅಡಿ ಎಕ್ಸ್ಟ್ರಾ ಕೆಪಾಸಿಟಿ ಮೋಟ್ರ್ ಪಂಪ್ನ ತಂದು ಬಿಡಿ. ಬಿಡೋದ್ರಿಂದ ನೀವು ಬೋರ್ವೆಲಲ್ಲಿ ನೀರು ಕಮ್ಮಿ ಆದಂಗೆಲ್ಲ ಲಂತ್ ಬಿಡ್ತಾ ಇರ್ತೀರಾ. ಆದರೆ ನಿಮಗೆ ಎಷ್ಟು ಅಡಿ ಕೆಲಸ ಮಾಡುತ್ತೆ ಅಂತ ನಿಮ್ಮ ಮೋಟ್ರ್ ಪಂಪು ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಬೋರ್ವೆಲ್ ಡ್ರಿಲ್ಲಿಂಗು ಎಷ್ಟಡಿ ಮಾಡಿಸಿರ್ತೀರೋ ಅಷ್ಟಡಿ ಕೆಪಾಸಿಟಿಯಿಂದ 100 ಅಡಿ ಎಕ್ಸ್ಟ್ರಾ ಕೆಪಾಸಿಟಿ ಮೋಟ್ರ್ ಪಂಪ್ನ ತಂದುಬಿಡಿ. ಮತ್ತೆ ಒಂದು ಸತಿ ತಲೆನೋವಿರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಒಂದು ಲೈಕ್ ಕೊಡಿ.